ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಶ್ರೇಷ್ಠತೆಯ ಕಿರೀಟ ತೊಟ್ಟ ಮೇಲೆ ಅನ್ನೋ ಸಣ್ಣ ಕಥೆಯನ್ನು ಕೇಳ್ತಾ ಹೋಗೋಣ. ಇದರಿಂದ ಯಾವ ಥರ ನಾವು ಮಾರಲ್ನ ತಿಳ್ಕೊಬೋದು ಅಂತ. ಉತ್ತಮ ಮಳೆ ಬೆಳೆಗಳಿಂದ ಸುಭಿಕ್ಷವೆನಿಸಿದ್ದ ರಾಜ್ಯವದು. ಎಲ್ಲೆಲ್ಲೂ ವಸಂತದ ಆಗಮನವು ಕಳೆಗಟ್ಟಿದಂತಿತ್ತು. ರಥವನ್ನೇರಿದ ರಾಜನು ವಸಂತೋತ್ಸವ ಆಚರಿಸಲೆಂದು ತನ್ನ ಮಂತ್ರಿ ಸೈನಿಕರನ್ನೊಳಗೊಂಡ ಬಳಗದೊಂದಿಗೆ ರಾಜಧಾನಿಯ ಹೊರವಲಯದ ವಿಶಾಲವಾದ ಮಾವಿನ ತೋಟಕ್ಕೆ ತೆರಳಿದನು. ರಾಜ ಬರುವನೆಂದು ಪ್ರಜೆಗಳಲ್ಲಿಯೂ ಉತ್ಸಾಹವು ಹೆಚ್ಚೇ ಇತ್ತು. ವಿಶಾಲವಾದ ಮಾವಿನ ತೋಪನ್ನು ತಲುಪುತ್ತಿದ್ದಂತೆ ರಥದೊಳಗೆ ಕುಳಿತಿದ್ದ ರಾಜನು ಹರ್ಷದಿಂದ ಪುಳಕಿತನಾಗಿ ಎದ್ದು ನಿಂತು ಪ್ರಜೆಗಳತ್ತ ಕೈಬೀಸಿದನು. ಪ್ರಜೆಗಳೂ ಹರ್ಷೋದ್ಗಾರ ಮಾಡುತ್ತಾ ಅವನತ್ತ ಕೈಬೀಸಿದರು. ಅದನ್ನು ಕಂಡ ಮಂತ್ರಿಗಣವೂ ರಾಜನನ್ನೇ ಅನುಸರಿಸುತ್ತಾ ಕೈಬೀಸತೊಡಗಿತು. ರಾಜನಲ್ಲಿ ಹುಮ್ಮಸ್ಸು ಹೆಚ್ಚಾಗಿ ಇನ್ನೂ ಜೋರಾಗಿ ತನ್ನೆರಡೂ ಕೈಗಳನ್ನು ಬೀಸತೊಡಗಿದನು. ಆಮ್ರವೃಕ್ಷಗಳಲ್ಲಿ ಬಿಟ್ಟಿದ್ದ ಹೂಗೊಂಚಲುಗಳು ಆತನ ಕೈಗೆ ತಾಕಿದವು. ಹುಮ್ಮಸ್ಸಿನ ಭರದಲ್ಲಿ ರಾಜನು ಹೂಗೊಂಚಲುಗಳನ್ನು ಕಿತ್ತು ಪ್ರಜೆಗಳತ್ತ ಎಸೆಯತೊಡಗಿದನು. ಇದನ್ನು ನೋಡುತ್ತಲೇ ಆತನ ಮಂತ್ರಿಗಣವೂ ರಾಜನನ್ನೇ ಅನುಸರಿಸುತ್ತಾ ಮಾವಿನ ಹೂಗಳನ್ನು ಕಿತ್ತು ಪ್ರಜೆಗಳತ್ತ ಚೆಲ್ಲಲಾರಂಭಿಸಿತು. ಮರುಕ್ಷಣವೇ ಸೈನಿಕರು ತಾವೇನೂ ಕಮ್ಮಿಯಿಲ್ಲವೆಂಬಂತೆ ಕುದುರೆಯ ಮೇಲೆ ಕುಳಿತುಕೊಂಡೇ ಮಾವಿನ ಹೂವು, ಟೊಂಗೆ ಹೀಗೆ ಒಂದೊಂದಾಗಿ ಕಿತ್ತು ಎಸೆಯಲಾರಂಭಿಸಿದರು. ಹಸಿರಿನಿಂದ ನಳನಳಿಸುತ್ತಿದ್ದ ಇಡೀ ಮಾವಿನ ತೋಟ ಬಟ್ಟಂಬಯಲಾಗತೊಡಗಿತು. ಪ್ರಜೆಗಳ ಗುಂಪಿನಲ್ಲಿದ್ದ ಹಿರಿಯರು ಥಟ್ಟನೆ ಎಚ್ಚೆತ್ತು ಈ ಹುಚ್ಚಾಟವನ್ನು ನಿಲ್ಲಿಸುವಂತೆ ರಾಜನತ್ತ ಕೈಬೀಸಿ ಸನ್ನೆ ಮಾಡಿದರು. ಮೈಮರೆತಿದ್ದ ರಾಜನು ಕೂಡಲೇ ಎಚ್ಚೆತ್ತು ಗಂಭೀರನಾದ. ಅವನನ್ನು ಗಮನಿಸುತ್ತಾ ಮಂತ್ರಿಗಣ ಮತ್ತು ಸೈನಿಕರು ಶಾಂತರಾದರು. ಇಡೀ ಮಾವಿನ ತೋಟ ಸೊಪ್ಪು ಸೊದೆಗಳಿಂದಲೇ ತುಂಬಿಹೋಯಿತು. ವಸಂತೋತ್ಸವದ ಉತ್ಸಾಹವು ಕಳೆಗುಂದಿತ್ತು. ಉತ್ಸವದ ಭರದಲ್ಲಿ ಪ್ರಜ್ಞೆಯನ್ನೇ ಕಳೆದುಕೊಂಡಿದ್ದರಿಂದ ವಸಂತೋತ್ಸವವನ್ನು ಆಚರಿಸಿ ನಿಸರ್ಗದ ಮಹತ್ವವನ್ನು ಸಾರಬೇಕಿದ್ದ ರಾಜನು ಪ್ರಜೆಗಳೆದುರೇ ತಲೆತಗ್ಗಿಸುವಂತಾಯಿತು. ಮನ್ನಣೆಯನ್ನು ಗಳಿಸಿಕೊಂಡವರೆಲ್ಲರೂ ತಾವು ತುಳಿದಿದ್ದೇ ಹಾದಿ ಎನ್ನುತ್ತಾ ಸಾಗುತ್ತಾರೆ. ಅವರನ್ನೇ ಶ್ರೇಷ್ಠರೆಂದು ನಂಬಿದವರು ಅವರಂತೆ ನಡೆಯಲು ಹೋಗಿ ಅಧೋಗತಿಯನ್ನು ಹೊಂದುತ್ತಾರೆ. ಶ್ರೇಷ್ಠತೆ ಎಂಬ ಕಿರೀಟವನ್ನು ತೊಟ್ಟವರು ಎಚ್ಚರಿಕೆಯಿಂದ ನಡೆಯಬೇಕು. ನಡತೆಯು ಸದಾ ಅನುಕರಣ ಯೋಗ್ಯವಾಗಿರಬೇಕು. ಹಾಗಲ್ಲದಿದ್ದಲ್ಲಿ ವ್ಯಕ್ತಿತ್ವಕ್ಕೆ ಚ್ಯುತಿ ಬರುವುದಲ್ಲದೆ ಸಮಾಜದ ಅಧಃಪತನಕ್ಕೂ ಅಂಥವರು ಕಾರಣರಾಗಿ ಬಿಡಬಹುದು. ಕರ್ತವ್ಯ ನಿರ್ವಹಣೆಯಲ್ಲಿ ಇರಬೇಕಾದ ಬದ್ಧತೆಯನ್ನು ವಿವರಿಸುತ್ತಾ ಭಗವದ್ಗೀತೆಯ ಕರ್ಮಯೋಗದಲ್ಲಿ ಕೃಷ್ಣನು ಶ್ರೇಷ್ಠರು ಮಾಡುವುದನ್ನೇ ಇತರ ಜನರೂ ಅನುಸರಿಸುತ್ತಾರೆ ಎನ್ನುತ್ತಾನೆ. ಸರ್ವಸ್ವಾಮಿಯಾದ ನಾನು ಯಾವ ಕರ್ಮವನ್ನೂ ಆಚರಿಸಬೇಕಿಲ್ಲ. ಆದರೆ ನನ್ನನ್ನೇ ಸ್ವಾಮಿಯೆಂದು ಒಪ್ಪಿದ ಜನರು ತಮ್ಮ ಸ್ವಾಮಿಯೇ ಆಲಸ್ಯದಿಂದ ಕುಳಿತಾಗ ತಾವು ಮಾಡಬೇಕಾದುದಾದರೂ ಏನೆಂದು ನನ್ನದೇ ದಾರಿಯನ್ನು ಹಿಡಿದು ಹಾಳಾಗುತ್ತಾರಲ್ಲ. ಹಾಗಾಗಿ ನಾನು ಕರ್ತವ್ಯವನ್ನು ನಿರ್ವಹಿಸುತ್ತೇನೆ ಎನ್ನುತ್ತಾರೆ. ಈ ಮೂಲಕ ಕೃಷ್ಣನು ಸಮಾಜದ ಮೇಲ್ಪಂಕ್ತಿಯಲ್ಲಿರುವ ಜನರ ಹೊಣೆಗಾರಿಕೆಯನ್ನು ಎಚ್ಚರಿಸುತ್ತಾನೆ. ಶ್ರೇಷ್ಠ ವ್ಯಕ್ತಿಗಳ ನಡತೆ ಹೇಗಿರಬೇಕೆಂಬುದಕ್ಕೆ ತಾನೇ ಸ್ವತಃ ಮಾದರಿಯಾಗುತ್ತಾನೆ ಕೂಡ. ಅರ್ಹತೆಗನುಸಾರವಾಗಿ ದೊರೆತ ಹಿರಿತನವೆಂಬ ಪಟ್ಟವನ್ನು ಪ್ರಜ್ಞಾಪೂರ್ವಕವಾಗಿ ನಿರ್ವಹಿಸುವುದು ಬಹಳವೇ ಮುಖ್ಯ. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾಗ ಕರ್ತವ್ಯ ಪಥದಿಂದ ಭ್ರಷ್ಟರಾಗದೆ ಎಚ್ಚರಿಕೆಯಿಂದ ಹೆಜ್ಜೆ ಇಡುವುದನ್ನು ಮರೆಯಬಾರದು. ಈ ಕಥೆಯಿಂದ ನಿಮಗೆಲ್ಲ ಏನಾಗುತ್ತೆ ಅಂದರೆ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ. ಹಿರಿಯರು ಏನು ಮಾಡ್ತಾರೋ ಅದನ್ನೇ ಉಳಿದವರು ಅನುಸರಿಸ್ತಾ ಹೋಗ್ತಾರೆ. ಅದಕ್ಕೋಸ್ಕರ ನಾವು ಹಿರಿಯರಾದಂಥವ್ರು ನಮ್ಮನ್ನು ಅನುಸರಿಸೋರು ತುಂಬ ಜನ ಇದ್ದಾರೆ ಅಂತ ನೋಡಿಕೊಂಡು ಪ್ರಜ್ಞಾಹೀನವಾಗಿ ನಾವು ನಡ್ಕೋಬೇಕಾಗತ್ತೆ. ವಂದನೆಗಳು. ನನ್ನ ಕತೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್.